ಕೂಸಿನ ಕಂಡೀರ ಗುರು ಮುಖ್ಯ ಪ್ರಾಣನ ಕಂಡೀರ, ಬಾಲನ ಕಂಡೀರ ಬಲವಂತನ ಕಂಡೀರ. ಕೂಸಿನ ಕಂಡೀರ ಗುರು ಮುಖ್ಯ ಪ್ರಾಣನ ಕಂಡೀರ, ಬಾಲನ ಕಂಡೀರ ಬಲವಂತನ ಕಂಡೀರ. ಅಂಜನಿ ಉದರದಿ ಪುಟ್ಟಿತು ಕೂಸು, ರಾಮನ ಚರಣಕ್ಕೆ ಎರಗಿತು ಕೂಸು. ಅಂಜನಿ ಉದರದಿ ಪುಟ್ಟಿತು ಕೂಸು, ರಾಮನ ಚರಣಕ್ಕೆ ಎರಗಿತು ಕೂಸು. ಸೀತೆಗೆ ಉಂಗುರ ಕೊಟ್ಟಿತು ಕೂಸು, ಲಂಕಾಪುರವನೆ ಸುಟ್ಟಿತು ಕೂಸು. ಕೂಸಿನ ಕಂಡೀರ ಗುರು ಮುಖ್ಯ ಪ್ರಾಣನ ಕಂಡೀರ, ಬಾಲನ ಕಂಡೀರ ಬಲವಂತನ ಕಂಡೀರ. ಬಂಡಿ ಅನ್ನವ ನುಂಡಿತು ಕೂಸು, ಬಕನ ಪ್ರಾಣವ ಕೊಂದಿತು ಕೂಸು. ಬಂಡಿ ಅನ್ನವ ನುಂಡಿತು ಕೂಸು, ಬಕನ ಪ್ರಾಣವ ಕೊಂದಿತು ಕೂಸು. ವಿಷದ ಲಡ್ಡುಗೆ ಮೆದ್ದಿತು ಕೂಸು, ಮಡದಿಗೆ ಪುಷ್ಪವ ಕೊಟ್ಟಿತು ಕೂಸು. ಕೂಸಿನ ಕಂಡೀರ ಗುರು ಮುಖ್ಯ ಪ್ರಾಣನ ಕಂಡೀರ, ಬಾಲನ ಕಂಡೀರ ಬಲವಂತನ ಕಂಡೀರ. ಮಾಯವಾದಿಗಳ ಗೆದ್ದಿತು ಕೂಸು, ದ್ವೈತ ಮತವನ್ನು ಧರಿಸಿತು ಕೂಸು. ಮಾಯವಾದಿಗಳ ಗೆದ್ದಿತು ಕೂಸು, ದ್ವೈತ ಮತವನ್ನು ಧರಿಸಿತು ಕೂಸು. ಮಧ್ವರಾಯನೆಂಬ ಹೆಸರಿನ ಕೂಸು, ಪುರಂದರ ವಿಠಲನ ಪ್ರೇಮದ ಕೂಸು. ಕೂಸಿನ ಕಂಡೀರ ಗುರು ಮುಖ್ಯ ಪ್ರಾಣನ ಕಂಡೀರ, ಕೂಸಿನ ಕಂಡೀರ ಗುರು ಮುಖ್ಯ ಪ್ರಾಣನ ಕಂಡೀರ, ಬಾಲನ ಕಂಡೀರ ಬಲವಂತನ ಕಂಡೀರ. ಕೂಸಿನ ಕಂಡೀರ ಗುರು ಮುಖ್ಯ ಪ್ರಾಣನ ಕಂಡೀರ, ಗುರು ಮುಖ್ಯ ಪ್ರಾಣನ ಕಂಡೀರ, ಗುರು ಮುಖ್ಯ ಪ್ರಾಣನ ಕಂಡೀರ.